ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ರೀ. ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಗೆ ಯಾವ ವಿಷಯ ಹೇಳಾಕತ್ತೀನಪ್ಪ ಅಂತಂದ್ರೆ, ನಿಮಗೆಲ್ಲ ಗೊತ್ತಿರುವಾಗ ಭಾಗ್ಯಲಕ್ಷ್ಮಿ ಸ್ಕೀಮ್ ಎರಡು ಲಕ್ಷದ ಬಾಂಡ್ಗೆ ಅರ್ಜಿಯನ್ನು ಸಲ್ಲಿಸುವ ವಿಷಯದ ಬಗ್ಗೆ ನಾನು ನಿಮ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ ಕೊಡಾಕತ್ತೀನಿ ರೀ. ಇದು ಏನಪ್ಪ ಅಂದ್ರೆ, ಎರಡು ಸಾವಿರದ ಆರರಲ್ಲಿ ಬಿ ಎಸ್ ಯಡಿಯೂರಪ್ಪ ಅವರ ರಾಜ್ಯ ಸರ್ಕಾರದಲ್ಲಿ ಅದನ್ನು ಜಾರಿಗೆ ತಂದಾರ್ರಿ. ಇದರ ಸದುಪಯೋಗ ಅಥವಾ ಇದರ ಉಪಯೋಗಗಳನ್ನು ಭಾಳಷ್ಟು ಜನ ಮಾಡ್ಕೊಂಡಾರ್ರಿ, ಇನ್ನೂ ಮಾಡ್ಕೊಳಕತ್ತಾರ. ಸೊ ದಯವಿಟ್ಟು ಯಾರ ಯಾರ್ಯಾರೆಲ್ಲ ಇದ್ರದ್ದು ಉಪಯೋಗನ ಪಡ್ಕೊಂಡಿಲ್ಲ ಅವರು ಇದರ ಉಪಯೋಗನ ಪಡ್ಕೋರಿ. ಏನಪ್ಪ ಅಂತಂದ್ರೆ, ನಿಮಗೆ ಹೆಣ್ಮಕ್ಳು ಒಂದು ಅಥವಾ ಎರಡು ಎರಡು ಹೆಣ್ಮಕ್ಳು ಇದ್ರಂದ್ರೆ ಇಬ್ಬರಿಗೂ ಸೇ ಮಾಡಿ ಸೇರಿಸ್ಕೊಳ್ಳುವಂಥದ್ದು ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು ರೀ. ಏನಪ್ಪ ಅಂತಂದರೆ, ಇದು ಒಂದು ಮತ್ತು ಎರಡು ಮಗು ಅಂತೂ ಹೆಣ್ಮಕ್ಳು ಅಥವಾ ಅವಳಿ ಜವಳಿ ಅಂತ ಎರಡು ಹೆಣ್ಮಕ್ಳಾಗಿದ್ರು ನಡೀತದೆ ರೀ. ಅಥವಾ ಒಂದು ಮಗು ಹೆಣ್ಣು ಒಂದು ಮಗು ಗಂಡಾಗಿದ್ರು ಫಸ್ಟ್ನೇ ಮಗುಗೆ ಹೆಣ್ಮಗುಗೆ ಅಂಥೇಳಿ ಬರುವಂಥದ್ದು ಇದು. ಇದು ಏನಪ್ಪ ಅಂತಂದ್ರೆ, ಹೆಣ್ಮಕ್ಳು ಕಲಿಕೆಯಲ್ಲಿ ಹಿಂದೆ ಉಳಿತಿರ್ಬೋದು ಅಥವಾ ಹೆಣ್ಮಕ್ಳಿಗೆ ಒಂದಿಷ್ಟು ಅನುಕೂಲಗಳನ್ನ ಆಗುವ ಒಂದು ಹೊಸ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು ರೀ. ಏನಪ್ಪ ಅಂತಂದ್ರೆ, ಯಡಿಯೂರಪ್ಪ ಯಡಿಯೂರಪ್ಪನವರು ನಮ್ಗೆ ಆವಾಗ ಎರಡು ಸಾವಿರದ ಆರರಲ್ಲಿ ಆರರಲ್ಲಿ ಅವರ ರಾಜ್ಯ ಸರ್ಕಾರದಲ್ಲಿ ಇರುವಾಗ ಈ ಸ್ಕೀಮನ್ನು ತಂದಿದ್ದರು. ಆದಷ್ಟು ನೀವು ಕೂಡ ಇದನ್ನು ಉಪಯೋಗನ ಪಡ್ಕೋರಿ. ಏನಪ್ಪ ಅಂದ್ರೆ, ಇದು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅಥವಾ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಯಾವ ರೀತಿ ನಾವು ತಿಳ್ಕೊಬೇಕು ಅಂತಂದ್ರೆ, ಇದಕ್ಕೆ ಕಂಪಲ್ಸರಿಯಾಗಿ ನಾವು ಬಿ ಪಿ ಎಲ್ ಕಾರ್ಡ್ ಅಂತೂ ಇದ್ದೇ ಇರ್ಬೇಕು ರೀ. ಅದರಲ್ಲೂ ಎಸ್ ಸಿ ಎಸ್ ಟಿ ಇದ್ದವ್ರಿಗೆ ಕಾಸ್ಟ್ ಇನ್ಕಮ್ ಅಂಥೇಳಿ ಸಿಗ್ತದೆ ರೀ, ಅದು ಬೇಕು. ಆಮೇಲೆ ಇದು ಏನು ಮಾಡಬೇಕಪ್ಪ ಅಂದ್ರೆ, ಮೊದಲಿಗೆಲ್ಲ ಒಂದು ವರ್ಷ ಅಷ್ಟೇ ಟೈಮಿಂಗ್ ಇತ್ತು ರೀ, ಇವಾಗೆಲ್ಲ ಎರಡು ವರ್ಷದವರೆಗೂ ಟೈಮಿಂಗ್ ಐತ್ರಿ. ನಿಮ್ಮ ಮಗು ಒಂದು ವರ್ಷದ ಆಗೋದ್ರೊಳಗಾಗಿನ ಅದನ್ನು ನೀವು ಕಳಿಸ್ಬೇಕಾಗಿತ್ತು ರೀ. ಇವಾಗೆಲ್ಲ ಏನಾಗೈತೆ ಅಂದರೆ, ಎರಡು ವರ್ಷ ಮಗು ಎರಡು ವರ್ಷ ಆಗೋ ತನಕ ನಿಮ್ಗೆ ಟೈಮ್ ಇರ್ತದೆ ರೀ. ನೀವು ಆ ಮಗು ಎರಡು ವರ್ಷದ ಒಳಗೆ ಇರುವಾಗನ ನೀವು ಇದನ್ನು ಈ ಸ್ಕೀಮಿಂದ ಉಪಯೋಗನ ತಗೋರಿ. ಮತ್ತು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಕಲೆಕ್ಟ್ ಮಾಡ್ಕೋಬೇಕಂದ್ರೆ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಅಂಗನವಾಡಿ ಕೇಂದ್ರಗಳು ಇರ್ತಾವಲ್ಲ ರೀ, ಅಲ್ಲಿ ಹೋಗಿ ನೀವು ಇದ್ರದ್ದು ಇನ್ನೂ ಹೆಚ್ಚಿನ ಉಪಯೋಗವನ್ನು ತಿಳ್ಕೊಂಡು ನೀವು ಇದರ ಉಪಯೋಗನ ತಗೋರಿ ಅಂತ ಹೇಳ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗ್ತೀನಿ ರೀ ಇನ್ನಷ್ಟು ಒಳ್ಳೆಯ ವಿಚಾರದೊಂದಿಗೆ. ನನ್ನ ವಿಷಯ ನಿಮ್ಗೆ ಇಷ್ಟ ಆಗತ್ತಪ್ಪ ಅಂದ್ರೆ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿರಿ. ಹಂಗೆ ಚಾನಲ್ ಯಾರೋ ಹೊಸದಾಗಿ ನೋಡತ್ತಿರಪ್ಪ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ಬ್ಲಾಗ್ ಸಿಗ್ತೀನಿ ರೀ. ಬಾಯ್.